ಹಲೋ, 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 ಹಾಂ, ಕೇಳ್ತೈತನವಿ? ಹಾಂ, ನೀನೇನೆ ಸೀರೆ ಮಾರೋಳು? ಹಾಂ, ನಂಗೊಂದು ಸೀರೆ ಬೇಕಾಗಿತ್ತು ನೋಡು, ಅದಕ್ಕೆ ತರ್ಸ್ಕೊಂಬಿಡೋಣ ಅಂತ ಫೋನ್ ಮಾಡಿದೆ. ಇವಾಗ ನೀನು ರೆಡ್ ಕಲರ್ ತೋರಿಸಿದಲ್ಲ, ಅದು ಬೇಕು ನನಗೆ. ಏನು ಮಾಡೋದು ಇವಾಗ? ಯಾವಾಗ ಕಳಿಸ್ಕೊಡ್ತೀಯ? ಹ್ಞೂ, ಅರ್ಜೆಂಟ್ ನೋಡಿ, ನಾನು ಗೌರಿ ಹಬ್ಬಕ್ಕೆ ಉಟ್ಕೊಂಬಿಡ್ಬೇಕು. ಹಾಂ, ಅದಕ್ಕೆ ಕಳಿಸ್ಕೊಟ್ಬಿಡು. ಅಡ್ರೆಸ್ಸಾ? ಹ್ಞೂ, ಇಲ್ಲೇ ಹೇಳು. ಹಾಂ, ನಾನು ಹೇಳ್ತೀನಿ ಬರ್ಕ ಅಡ್ರೆಸ್ಸು. ಬರ್ಕೊಳಕ್ಕಿಲ್ಲೇ, ವಾಟ್ಸಪ್ ಮಾಡಬೇಕೆ? ಅದೇನು ವಾಟ್ಸಪ್ಪು, ವಾಟರ್ ಸಪ್ಲೈನೋ ಮಾಡ್ತೀನಿ ನೋಡು. ನಮ್ಮ ಹುಡುಗ ಬರಲಿ, ವಾಟರ್ ಸಪ್ಲೈನೇ ಮಾಡ್ತೀನಿ. ಕಳ್ಸ್ಕೊಟ್ಬಿಡು ನನಗೆ ಸೀರೆ. ಚೆನ್ನಾಗಿರ್ಬೇಕು, ಇಲ್ಲಾಂದ್ರೆ ನಾನು ವಾಪಸ್ ಬಿಡ್ತೀನಿ. ಹಾಂ, ವಾಪಸ್ ಇಸ್ಕೊಳಲ್ಲ? ವಾಪಸ್ ಇಸ್ಕೊಳಲ್ಲ ಹಂಗಂದ್ರೆ ಹೆಂಗವ? ಮತ್ತು ಒಳ್ಳೇದು ನೋಡಿ ಕಳಿಸು. ಅದು ಆಮೇಲೆ ನನಗೆ ಆಗ್ಲಿಲ್ಲ ಅಂದರೆ ಏನು ಮಾಡೋದು? ಉದ್ದ ಕಮ್ಮಿ ಆಯ್ತು, ಅಗಲ ಕಮ್ಮಿ ಆಯ್ತು ಅಂದ್ರೆ ನಾನೇನು ಅದನ್ನ ಯಾರಿಗೆ ಕೊಡೋಣ? ಹಾಂ, ಏ, ನನಗದೆಲ್ಲ ಗೊತ್ತಿಲ್ಲ ನೋಡು. ವಾಪಸ್ ಇಸ್ಕೊಳೋದಾದ್ರೆ ಕೊಡು, ಇಲ್ಲ ಅಂದರೆ ಬೇಡ ನಿನ್ನ ಸೀರೆ ನನಗೆ. ಹ್ಞೂ, ಅಡ್ರೆಸ್ ಮೆಸೇಜ್ ಮಾಡ್ತೀನಿ, ಕಳಿಸ್ಬಿಡು. ಎರಡು ಕಳಿಸ್ಬಿಡು, ನನಗೊಂದು, ನಮ್ಮ ಅತ್ತೆ ಹೋಗೊಂದು. ಇಬ್ಬರು ಒಂದೇ ಕಲರ್ ಉಟ್ಕೊಂಡ್ಬಿಡ್ತೀವಿ, ಕಳಿಸ್ಬಿಡು. ನಾನು ಅಡ್ರೆಸ್ ಕಳಿಸ್ತೀನಿ ನೋಡು. ಅಯ್ಯೋ ನಮ್ಮಿ, ಕೆಲಸ ಮಾಡು ಅಂದ್ರೆ ಇಲ್ಲಿ ಬಂದು ಫೋನ್ ಹಿಡ್ಕೊಂಡು ಕುಂತೀಯಲ್ಲ ನೀನು. ಇಲ್ಲದೆಲ್ಲ ಯಾರಿದೇನು ಇದು ಕೋಳಿ ಅಲ್ಲಲ್ಲೇ ಬಿಟ್ಟಿದೀಯ? ಅದೇನು ಗಿಡದ್ದು ಚಾಪ್ಲಿ ಗೀಪ್ಲಿ ಚೀಲ ಎಲ್ಲ ತೆಗ್ದಿಡ್ತೀಯ ಇಲ್ಲ ನೀನು ಆ ಫೋನ್ ಇಟ್ಟು? ಅಯ್ಯೋ ಅತ್ತಮ್ಮ, ನಾನೇನು ಟೈಮ್ ಪಾಸ್ ಮಾಡ್ತಿರ್ಲಿಲ್ಲ. ಸೀರೆ ಬುಕ್ ಮಾಡಿದ್ದೀನಿ ಎರಡು. ಆ ಯೂಟ್ಯೂಬಾಗೆ ಸೀರೆ ಮಾರ್ತಿದ್ರಲ್ಲ ಮೊನ್ನೆ, ನಾನು ನಿನಗೆ ವೀಡಿಯೋ ತೋರಿಸ್ಲಿಲ್ಲ? ಅವ್ರ ಹತ್ರ ಎರಡು ಸೀರೆ ಬುಕ್ ಮಾಡಿದ್ದೀನಿ ನೋಡು. ಗೌರಿ ಹಬ್ಬಕ್ಕೆ ನಂಗೊಂದು ನಿಂಗೊಂದು ಒಂದೇ ಥರದ್ದು ಮಾಡಿದ್ದೀನಿ. ಅಯ್ಯಯ್ಯಯ್ಯಯ್ಯಯ್ಯ, ಅದ್ರಾಗ ಯಾಕೆ ಮಾಡ್ಕೋದೆ? ಅವ್ರು ವಾಪಸ್ ಇಸ್ಕೊಳಲ್ಲ ಅಂತ ನೀನೇ ಮೊನ್ನೆ ವೀಡಿಯೋ ನೋಡ್ಕೊಂತ ಯೋನೇನೋ ಹೇಳಿದ್ಯವ. ಮತ್ತೆ ಇಲ್ಲಿ ಅಂಗಡಿಗೆ ಹೋಗ್ತಾರನ ಅಂತಂದ್ರೆ ನೀನು ಮತ್ತೆ ಯೂಟ್ಯೂಬ್ ಬಗ್ಗೆ ಹೇಳಿದ್ದೀನಿ ಅಂತ ಅಂತೀಯಲ್ಲ ನೀನು. ಮೊನ್ನೆನೂ ನನ್ನ ಹತ್ರನೇ ಗೊಣ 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 ಅಂದ್ಯ, ವಾಪಸ್ ಇಸ್ಕೊಳಲ್ಲಂತೆ, ಸೀರೆ ಹಂಗಿಲ್ಲಂತೆ ಹಿಂಗಿಲ್ಲಂತೆ ಅಂತ ಅಂದಿದ್ಯಾ. ಮತ್ತೆ ನೀನು ಅಲ್ಲೇ ತೋರಿಸ್ತಾ ಇದೀಯಾ. ತೋ, ನಾನು ಹೇಳಿದ್ದೀನಿ, ಸುಮ್ಮನಿರು. ಒಳ್ಳೆ ಕಳಿಸ್ಲಿಲ್ಲ ಅಂದ್ರೆ ನಾನು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ನಾವೇನು ದುಡ್ಡು ಕೊಟ್ಟು ತಗೊಳೋದು ಏನು, ಕಲ್ಲಾಳ್ ಕೊಟ್ಟು ತಗೊಂತೀವೇನು ವಾಪಸ್ ಇಸ್ಕೊಳಲ್ಲ ಅನ್ನೋಕ್ಕೆ? ಕೊಡ್ತೀವಿ, ಎಷ್ಟಾದ್ರೂ ಇಟ್ಕೊಂತೀವಿ, ಇಲ್ಲಾಂದ್ರೆ ವಾಪಸ್ ಕೊಡ್ತೀವಿ. ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಇಲ್ಲಾಂದ್ರೆ ಸೀರೆ ಎಕ್ಸ್ಚೇಂಜ್ ಮಾಡಿ ಕೊಡ್ತಾರೆ. ಅದ್ರಾಗ ಏನೈತಿ? ಹಾಂ, ಸುಮ್ಕಿರ್ ನೀನು. ಒಂದೇ ಥರದ್ದು ಹೇಳಿದ್ದೀನಿ, ಸುಮ್ಮನೆ ಚೆನ್ನಾಗಿದ್ರೆ ಉಟ್ಕೊಳ್ಳೋಣಂತೆ, ಚೆನ್ನಾಗಿಲ್ಲ ಅಂತಂದ್ರೆ ವಾಪಸ್ ಕಳ್ಸೋಣಂತೆ. ಹೆಂಗೆ ಕಳಿಸ್ತೀಯಮ್ಮಿ ವಾಪಸ್ಸು? ಏನು ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತೀಯ? ಅವ್ರು ಯಾವ ಊರಾಗ ಇರ್ತಾರಲ್ಲ ಹುಡುಕೊಂಡು ಕೊಟ್ಟು ಬರ್ತೀಯ? ಇಲ್ಲಿ ಅಂಗಡಿಗೆ ಹೋಗಿ ತಂದ್ಬಿಟ್ರೆ, ಚಂದಣ್ಣ ಅಂಗಡಿ ತಂದ್ಬಿಟ್ಟಿದ್ರೆ ವಾಪಸ್ ನಿನ್ಗೆ ಯಾವಾಗ ಹೋದ್ರು ವಾಪಸ್ ಬಿಡಿಸ್ಕೆ ನಾನು. ಅಯ್ಯಪ್ಪ, ಒಂದು ಪಕ್ಷ ಹಬ್ಬಕ್ಕೆ ಉಟ್ಕೊಂಡು ಹೋಗಿ ನನಗೆ ಬೇಡ ಅಂತಂದ್ರೆ ಇಸ್ಕೊಳೋಣ ನೋಡು. ಅಯ್ಯಯ್ಯಯ್ಯಯ್ಯಯ್ಯ, ನಿನ್ನಂತರಿದ್ರೆ ಹಾಕ್ಬಿಟ್ಟು ನೋಡತ್ತೆ, ಯಾರು ಹಾಕ್ಕೊಂಡು ವಾಪಸ್ ಕೊಡ್ತಾರೆ? ಸುಮ್ಕಿರ್ರಿ, ನನ್ನ ಮನೆಗೆ ಬಂದ ತಕ್ಷಣ ಎಲ್ಲ ಚೆಕ್ ಮಾಡ್ಬಿಡ್ತೀನಿ. ಚೆಕ್ ಮಾಡಿ ಕ್ಲೀನಾಗಿದ್ರೆ ಉಟ್ಕೊಳ್ಳೋಣ, ಇಲ್ಲಾಂದ್ರೆ ಗೌರಿ ಹಬ್ಬದಷ್ಟೊತ್ತಿಗೆ ಮತ್ತೆ ಹೇಳಿ ತೋರಿಸ್ಕೊಳಂತೆ, ಮತ್ತೆ ಬುಕ್ ಮಾಡ್ಬಿಡ್ತೀನಿ ಇವನು ವಾಪಸ್ ಬಿಟ್ಟು. ಹಾಂ, ಇದು ಒಳ್ಳೆ ಕತೆ ಆಯ್ತು ನೋಡಿ ನಿಂದು. ಅದು ಏನ್ ಮಾಡ್ತೀಯ ಮಾಡಿ, ನಾನು ನೋಡ್ತೀನಿ. ಆಮೇಲೆ ಏನಾರ ತಗದೆ ತಂದೆ ನಿನಗೈತ್ ನೋಡು. ಏನ್ರಮ್ಮಿ, ಅತ್ತೆ ಸೊಸೆ ಇಬ್ರು ಆರಾಮಾಗಿ ಹಿಂಗೆ ನಿಂತ್ಕೊಂಡು ಮಾತಾಡ್ಕೊಂತ ನಿಂತ್ಕೊಂಡ್ಬಿಟ್ಟಿದ್ರಿ, ಏನ್ ಕತಿ? ಅಯ್ಯೋ ರಂಗವ್ವ, ನೀನು ಈಗ ಬಂದೇನು? ಚೂರು ಮುಂಚೆ ಬಂದಿದ್ರೆ ನಿನಗೊಂದು ಸೀರೆ ಕೊಡಿಸ್ತಿದ್ನ್ಯಾ. ನಾವಂತೂ ಒಳ್ಳೆ ಸೀರೆ ಬುಕ್ ಮಾಡಿದ್ದು ನೋಡು. ಹ್ಞೂ, ಇವಳೊಬ್ಳು ಸಾಲ್ದಿದ್ಲು ನಿನಗೆ, ಈಗ ಅವಳೆ ಒಬ್ಳಿಗೆ ತಲೆ ತಿನ್ನು. ಅವಳು ಅವಳ ಪಾಡಿಗೆ ಅವಳು ಅದಾಳೆ, ಅವಳೊಬ್ಳಿಗೆ ಉಳಬ್ಸಿಗ ತಗೊಂಬಿಡೋಣ ತಗೊಂಬಿಡೋಣ ಅಂತೇಳಿ ಪಾಡಗಿ ನೋಡಿ ನೀನು ಎಲ್ಲರಿಗೂ ಹೇಳ್ಕೆಂತೆ. ಯಾಕೆ ಎಲ್ಲವ ಏಳು ತರಿಸಿದೆ? ಏ, ನಾನು ಮೊನ್ನೆ ಯೂಟ್ಯೂಬಾಗ ನೋಡ್ತಿದ್ದೆ, ಆವಾಗ ನೋಡಿದ್ದೆ ಸೀರೆದೊಂದು, ಅವ್ರ ಹತ್ರನೇ ಬುಕ್ ಮಾಡಿದ್ದೀನಿ ಅದು. ನನಗೂ ನಮ್ಮ ಅತ್ತೆಗೂ ಒಂದೇ ಥರದ್ದು. ನೀನು ಇನ್ನೊಂದು ಚೂರು ಮುಂಚೆ ಬಂದಿದ್ರೆ ನಿನಗೂ ನನಗೂ ನಮ್ಮ ಅತ್ತೆಗೂ ಒಂದೇ ಕಲರೇ ಮಾಡ್ತಿದ್ದೆ ಅವ. ಹೌದು ನಮಗೆ ಚೆನ್ನಾಗಿರ್ತವೆ ನಮಗೆ. ನಂಗೊಂದು ತರ್ಸಕ್ಕಿಲ್ಲ, 7 ರೂಪಾಯಿ ಅಂತೆ. ಏ, 7 ರೂಪಾಯಿ ಆಗಲಿ, ನೀನೇನು ದುಡ್ಡು ಕೊಡೋಕ್ಕಿಲ್ಲೇ? ತೋರಿಸ್ತಿದ್ದೆ ನಾನು. ಈಗ ಏನು ಹೇಳು, ನಿನಗೂ ಫೋನ್ ಮಾಡಿ ತೋರ್ಸಾನೆ. ಅಯ್ಯಯ್ಯಯ್ಯಯ್ಯ ರಂಗವ್ವ, ಈಗಲೇ ತಗೊಬಾರ್ದು, ಸುಮ್ಕಿರು. ಈಗ ನಮಗೆ ಎರಡು ಮಾಡಿದಾಳಲ್ಲ, ಮೊದಲು ಅವು ಮನೆಗೆ ಬರಲಿ, ಅವನ್ನ ನೋಡೋಣ ಫಸ್ಟ್ ಹೆಂಗೈತೆ ಅದು, ದಪ್ಪ ಐತೆ ತೆಳ್ಳೊಂದ ಎಂಥದ್ದು ಅಂತ ನೋಡಿ ಆಮೇಲೆ ತರ್ಸ್ಕೊಳೋಣ, ಸುಮ್ಮನಿರು. ಆ ಹುಡುಗಿ ಸುಮ್ಮನೆ ಸುಮ್ಮನೆ ಇರ್ಲಾರ್ದ ನಿನಗೂ ಉಲಗಿಸ್ತಾಳೆ ನೋಡು ನಿನಗೆ. ಏ ಸುಮ್ಕಿರತೆ, ಚೆನ್ನಾಗಿರ್ತ ಚೆನ್ನಾಗಿಲ್ದ್ರು ವಾಪಸ್ ಕೊಡೋಣಂತ ಹೇಳ್ತಿತ್ತಾನೆ ನಾನು. ಸುಮ್ಕಿರ್ ನೀನು, ವಾಪಸ್ ಇಸ್ಕೊಂಡಿಲ್ಲ ಅಂದ್ರೆ ಮಾಡ್ತೀನಿ ನೋಡು ನಾನು. ಓಹೋ, 2 ದಿನ 3 ದಿನ ಕೂಲಿ ಹೋಗಿ ದುಡ್ಡ ದುಂಡ್ಗಿಟ್ಕೊಂಡು ನಾನು ಸೀರೆ ತಗೊಂಡ್ ಬರೋದು, ವಾಪಸ್ ಇಸ್ಕೊಂಡಿಲ್ಲ ಅಂದ್ರೆ ಬಿಟ್ಬಿಡ್ತನಾ? ಹಾಂ, ನೀ ಏನಾರ ಮಾಡ್ಕೊಳವ ರಂಗವ್ವ, ನೀನು ಅವಳ ಮಾತು ಕೇಳಿದ್ರೆ ಕೆಟ್ಟ ನೋಡಿ ಹೇಳಿದೀನಿ ನಾನು. ಒಕ್ಕಿನವ, ನೀವೇನಾರ ಮಾಡ್ಕೊಳ್ರಿ. ಅಲ್ಲಮ್ಮಿ, ನನಗೊಂದು ಮಾಡೋಕ್ಕಿಲ್ಲ, ಕೊಡ್ತಿದ್ದೆ ನಾನು. ಈಗ ಒಂದು ವಾರದ ಕೂಲಿ ದುಡ್ಡು ಹಂಗೆ ಇಟ್ಕೊಂಡಿದ್ದೀನಿ. ಮನೆಗೆ ಒಂದು ಸ್ವಲ್ಪ ಯಾವ ಸಾಮಾನುಗಳು ತರೋಕ್ಕಾಗಿತ್ತು, ಒಂದು ಸೀರೆನ ತಗೊಂಬಿಡ್ತಿದ್ನಲ್ಲ ಕಮ್ಮಿ ರೇಟ್ನ. ಮಾಡಮ್ಮಿ, ನನಗೊಂದು ನಮ್ಮ ಮಕ್ಳಿಗೊಂದು. ಹೆಂಗಿದ್ರೆ ಈ ಕಾಯಿ ಕಣ ಕೊಡ್ಬೇಕಲ್ಲ, ಅವಳಿಗೊಂದು ನಾ ಕೊಟ್ಟು ಕಳಿಸ್ತೀನಿ, ನನಗೊಂದು ಮಾಡಮ್ಮಿ ಅತ್ಲಾಗೆ. ಈಗೇನು ಈಗಲೇ ಆರ್ಡ್ರ್ ಮಾಡ್ಬಿಡೋಣ? ನಮ್ಮ ಬರೋ ತನಕ ಕಾಯಲ್ಲ, ನೀನು ಫೋನ್ ಮಾಡ, ನೀನು ಏಳು ಮಾಡ್ಬಿಡ್ತೀನಿ. ಅಲ್ಲಮ್ಮಿ, ಚೆನ್ನಾಗಿಲ್ಲ ಅಂದ್ರೆ ವಾಪಸ್ ಬಿಡಿಸ್ಕೊಂತಾರಂತ, ಮತ್ತೆ ವಾಪಸ್ ಬಿಡಿಸ್ಕೊಳಲ್ಲ ಅಂದ್ರೆ ಕಷ್ಟ ನೋಡಿ ಹೇಳಿದೀನಿ. ತೋ ಬಿಡ್ಸ್ಕೊಂತಾರ, ಸುಮ್ಮನಿರು. ಬಿಡ್ಸ್ಕೊಂಡಂಗೆ ಯಾರಿರ್ತಾರೆ? ಅವರು ಮಾಡೋದು ವ್ಯಾಪಾರನೇ, ನಾವು ತಗೊಳಕ್ಕಿದೀವಿ ಅಂದರೆ ನಮ್ಮಂಥವ್ರು ಯೋಚನೆ ಹೇಳು. ನಮ್ಮಂಥವ್ರ ಹತ್ರ ಮಕ ಕೊಟ್ಕೊಂತಾರ ಅವರು. ಮಕ ಕೊಟ್ಕೊಂಡ್ರೆ ಇನ್ನೊಬ್ರು ಯಾರು ತಗೊಂತಾರ? ತಗೊಂಡ್ರು ಅವ್ರಿಗೆ ಮಾರರಿಗೆ ಒಳ್ಳೇದಾಯ್ತದ ನಾವು ಸಾಪ್ಳಿಸಿದ್ರೆ. ಸುಮ್ಕಿರ್, ತಗೊಂತಾರೆ. ನಿನ್ಗೆ ಎರಡು ಮಾಡ ನಿನ್ಗೆ ಹೇಳು. ಮಾಡಮಿ ಯೋನ, ನಿನ್ ಮೇಲೆ ಭಾರ ಹಾಕಿ ನಾನು ತಗೊಂತೀನಿ ನೋಡು. ಚೆನ್ನಾಗಿಲ್ಲ ಅಂದ್ರೆ ನಾನು ನಿನಗೆ ಕೊಡೋದು, ನೀನು ಅವ್ರಿಗೆ ಕೊಟ್ಟರೆ ಕೊಡು, ಬಿಟ್ಟರೆ ಬಿಡು. ಆಮೇಲೆ ದುಡ್ಡು ನನಗೆ ವಾಪಸ್ ಕೊಡ್ಬೇಕು. ಹ್ಞೂ, ಸುಮ್ಕಿರ್ ಮಾಡ್ತೀನಿ. ಅವರು ವಾಟರ್ ಸಪ್ಲೈ ಮಾಡು ಅಂದರೆ, ವಾಟ್ಸಪ್ ಮಾಡು ಅಂದರೆ ಮಾಡ್ತೀನಿ ಇವಾಗ. ಅವಾಗ ಇನ್ನೆರಡು ಹಾಕಿ ಕಳಿಸ್ರಿ ಮೇಡಮರೇ ಅಂತ ಹೇಳ್ತೀನಿ, ಹಾಕಿ ಕಳಿಸ್ತಾರೆ. ಆಮೇಲೆ ನೋಡಿ ಅದೇನು ಮಾಡೋಣಂತೆ. ಅಮ್ಮ ಅಮ್ಮ ಬಾರಮ್ಮ, ಏನು ಇಲ್ಲಿ ಬಂದು ಮಾತಾಡ್ಕೊಂತ ನಿಂತೀಯ? ನಾನಲ್ಲಿ ಮೀಟಿಂಗ್ ಅಟೆಂಡ್ ಮಾಡ್ತಿದ್ದೀನಿ, ನೀನು ಇಲ್ಲಿಗೆ ಬಂದಿದೀಯ. ಬಾರಮ್ಮೈ ಒಂಚೂರಲ್ಲಿ, ಹುಡುಗಿ ಅಳ್ತದಳು ನೋಡ್ಕ್ಯಾ. ಏ ತಡಿಯವ, ಯಾವ ಸೀರೆಯ? ಹಬ್ಬಕ್ಕೆ ಸೀರೆ ಕೊಡಬೇಕಲ್ಲ, ಸೀರೆ ಬುಕ್ ಮಾಡಿದಾರಂತೆ. ಅದಕ್ಕೆ ನಾನು ಮಾಡ್ಸೋಣ ಅಂತ ಬಂದಿದ್ದೆ, ಮಾಡಿಸಿದೆ ಇವಾಗ ಎರಡು. ಆಮೇಲೆ ಕಳಿಸ್ತಾರಂತೆ ಫೋಟೋನ, ಬರ್ತಾವಂತೆ. ನನಗೊಂದು ನಿಂಗೊಂದು ಹೇಳಿದ್ದೀನಿ. ಹೌದಾ? ಹ್ಞೂ, ನಾನು ಹೋಗ್ತೀನಿ ಬಾ, ಹೋಗೋಣ ಬಾ. ತಗ ನಾನು ನೋಡ್ಕೊಂತೀನಿ. ನಿಂದು ಅದೇನು ಮೀಟಿಂಗ್ ಗೀಟಿಂಗ್ ಅದೇನು ಮುಗಿಯಲ್ಲ ನಿಂದು. ಹಾಂ, ನೀನು ಹೋಗಿ ಹೋಗಿ, ನಾನು ಬರ್ತೀನಿ. ಅಕ್ಕ, ಯಾರ ಹತ್ರ ಬುಕ್ ಮಾಡಿದೆ ಸೀರೆ? ಎಲ್ಲಿ? ಇದ್ರಾಗೆ, ಮೀಶೋದಾಗ, ಫ್ಲಿಪ್ಕಾರ್ಟ್ನಾಗ ಅಕ್ಕ? ಎರಡು ಅಲ್ಲೇ ನಮ್ಮವ್ವ. ಒಬ್ರು ಇದ್ದಾರೆ ಯೂಟ್ಯೂಬಾಗೆ, ಅವ್ರ ಹತ್ರ ಮಾಡಿದ್ದೀನಿ. ಯೋಸಕನ ಜನ ಮಾಡ್ತಾರ, ಅದ್ರಾಗ ಒಬ್ರು ನನಗೆ ಇಷ್ಟ ಆದ್ರು ನಾನು ಅವ್ರ ಹತ್ರ ಮಾಡಿದ್ದೀನಿ. ಹೌದಾ? ಯಾರ ಹತ್ರ ಅಕ್ಕ? ಹೆಸರು ಗೊತ್ತಿಲ್ಲ ಅವ್ರದ್ದು ನಿನಗೆ? ಹೆಸರೆಲ್ಲ ಗೊತ್ತಿಲ್ಲ, ಸೀರೆ ಮಾರೋರು ಅಂತ ಗೊತ್ತಷ್ಟೇ. ನಾನು ಅವ್ರನ್ನ ಹಂಗೆ ಕರೆಯೋದು, ಸೀರೆ ಮಾರೋರು ಅಂತ ತಗೊಂಡಿದ್ದೀನಿ. ಚೆನ್ನಾಗಿರ್ತಾವಂತ ನೋಡಿದ್ಯಾ? ಯಾವ ಥರ ತರಿಸಿದ್ಯಾ? ಇಲ್ಲ ಬಾ, ಇದೇ ಫೋಟೋ ತರಿಸ್ತಿರೋದು. ಹ್ಞೂ, ಬಂದ್ಮೇಲೆ ನೋಡೋಣಂತ ತಗೋ ಅವೆಂತ ಸೀರೆ ಅಂತ. ನಾನು ಒಂಚೂರು ಮೀಟಿಂಗ್ ಐತೆ, ನಾನು ಹೋಗ್ತೀನಿ. ನೀನು ಅದೇ ನನಗೆ ದುಡ್ಡು ಎಷ್ಟು ಅಂತ ಹೇಳಿದ್ರೆ ನಾನು ಆಮೇಲೆ ಫೋನ್ಪೇ ಮಾಡ್ದಂತ. ಹ್ಞೂ ಸರಿ, ಹೋಗು ಹೋಗು. ಹಾಯ್ ಫ್ರೆಂಡ್ಸ್, ಎಲ್ಲ ನೋಡ್ತಿದ್ದೀರಲ್ವಾ? ಸೀರೆ ಬುಕ್ ಮಾಡಿದ್ದೀನಿ. ಯಾವ ರೀತಿ ಇರ್ತವೆ ಗೊತ್ತಿಲ್ಲ. ನಾನಂತೂ ತುಂಬ ಎಕ್ಸೈಟಿಂಗ್ ಆಗಿದ್ದೀನಿ ಸೀರೆ ಯಾವ ರೀತಿ ಇರ್ತವೆ ಅಂತ ನೋಡೋದಕ್ಕೆ. ನೀವು ಕೂಡ ಅಷ್ಟೇ ಎಕ್ಸೈಟ್ ಆಗಿದ್ದೀರಾ? ನೋಡೋಣ ಹೆಂಗಿರುತ್ತೆ, ಹಾಕ್ತವೆ ಇಲ್ವಾ ನೋಡೋಣಂತೆ. ಎಲ್ಲರೂ subscribe ಮಾಡ್ಕೊಳ್ಳಿ. Thank you so much ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ. ಲವ್ you. ಸೀರೆ ತರಿಸಿದ್ಮೇಲೆ ಯೂಟ್ಯೂಬಲ್ಲಿ ತರಿಸಿರೋ ಸೀರೆ ಹೆಂಗಿದೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಬಾಯ್ ಬಾಯ್.